ಮಾಡೋ ನಮಗೆ ಟೋಕಣ್ಣ. ಅಯ್ಯಯ್ಯೋ, ದಬ್ಕಿ ಡಬಲ್ ಕುಲಂಜಲ್ ಇಲ್ಲನಿದೆ ಮಾರಮ್ಮನ್ ಡಿಸ್ಕೌಂಟ್.
ಇಷ್ಟ ಆಯ್ತಾ? ಇಷ್ಟ ಇದ್ರೆ ಹೊಡೆರೋ ಚಪ್ಪಾಳೆ. ಈಗ ಅವಾಗ್ಲಿಂದ ಕಾಂಪಿಟೇಷನ್ ಒಂದು ಸ್ವಲ್ಪ ಸೀರಿಯಸ್ ಮಾಡೋಣ. ಏನಮ್ಮ, ನಾನು ಕೊಡ್ತೀನಿ ಅಂದೆ, ಕೊಡಲ್ಲ ಅಂದ್ರಿ, ಇವೆಲ್ಲ ಬಿಟ್ಟಾಕ್ಬಿಡೋಣ ಈಗ, ಓಕೆನಾ? ಈಗ ನಾನೊಂದು ಡೈಲಾಗ್ ಹೇಳ್ತೀನಿ. ಆ ಡೈಲಾಗ್ನ ಪಕ್ಕ ನಾನು ಹೇಳ್ದಂಗೆ ಹೇಳಿದ್ರೆ 5,000 ರೂಪಾಯಿ ನಾನು ಕೊಡ್ತೀನಿ, ಓಕೆನಾ? ಯಾರಿಗಾದ್ರೂ ಆ್ಯಕ್ಟಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಸೀದಾ ಸ್ಟೇಜಿಗೆ ಬರ್ಬೋದು, ಅವ್ರಿಗೆ ನಾನು ಆ್ಯಕ್ಟಿಂಗ್ ಹೇಳ್ಕೊಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆಯಾ? ಹಾಂ, ಬೇಡ, ದುಡ್ಡು ಬೇಡ, ನೀನು ಬೇಕು ಕಣೋ ನನಗೆ. ಯಾರಿದ್ರಿ? ಒಂದು ನಿಮಿಷ. ಆಗ್ಲಿಂದ ಪರಮೇಶ್ವರಣ್ಣ ಕಾಯ್ಕೊಂಡು ಕೂತವ್ರೆ. ಪರಮೇಶ್ವರಣ್ಣಂಗೆ ಆ್ಯಕ್ಟಿಂಗ್ ಹೇಳ್ಕೊಡ್ತೀನಿ, ಹೇಳಿದ್ರೆ 5,000 ದುಡ್ಡು ಕೊಟ್ಟು ಕಳಿಸ್ತೀನಿ. ಬನ್ನಿ ಪರಮೇಶ್ವರಣ್ಣ, ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ, ಬರ್ರಿ. ಅವಕಾಶ ಬಂದರೆ ಪರಮೇಶ್ವರಣ್ಣ ಥರ ಮಾತ್ರ ಕೂತ್ಕೋಬೇಡ್ದು. ಹಾ ಬನ್ನಿ, ತಿಪ್ಪೇಸ್ವಾಮಿ ಅವ್ರಿಗೆ ಬರಲಿ ಜೋರ ಚಪ್ಪಾಳೆ. ಈಗ ಬನ್ನಿ ಸರ್, ಈ ಕಡೆ ಬನ್ನಿ ಸರ್. ದಯವಿಟ್ಟು ತಿಪ್ಪೇಸ್ವಾಮಿ ಸರ್ಗೊಂದು ಮೈಕ್ ಕೊಡಿ ಬೇಗ ಬೇಗ, ಇಮಿಡಿಯೇಟಾಗಿ. ನನ್ನ ಹೆಂಡತಿ ಮಾತಾಡ್ತಾ ಇಲ್ಲ ಏನಿಲ್ಲ, ಮೈಕ್ ಹಿಡ್ಕೊಂಡು ಕೂತವಳೆ, ಕೊಡಮ್ಮ. ಹಾಂ ಸರ್, ಹೆಂಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಊಟ ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಮನೇಲಿ ಏನಾದರೂ ಸ್ಪೆಷಲ್ ಇದೆಯಾ ಅಥವಾ ಇಲ್ಲೇ ಏನಾದರೂ ಕೊಟ್ಟರು ಊಟ ಮಾಡ್ಕೊಯ್ತೀರಾ?
ನೀವು ಮಾಡಿಸ್ತೀರ ಅಂತ ಹೇಳ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ.
ಊಟವಾ?
ಹಾ.
ನೋಡ್ರಿ ನೋಡ್ರಿ, ತಿಪ್ಪೇಸ್ವಾಮಿ ಅವ್ರ ಮಾತಿನ ಚಕಮಕಿ ಹೆಂಗಿದೆ ನೋಡ್ರಿ, ಹೊಡೀರಿ ಚಪ್ಪಾಳೆ. ಸರ್, ಈಗ ನಾನು ಡೈಲಾಗ್ ಹೇಳ್ಕೊಡ್ತೀನಿ, ಆ ಡೈಲಾಗ್ ಹೇಳ್ಬೇಕು. ನೀವು ಕರೆಕ್ಟಾಗಿ ಹೇಳಿದ್ರೆ ನಾನು ನಿಮ್ಗೆ 5,000 ಕೊಟ್ಟು ಕಳಿಸ್ತೀನಿ. ನೀವು ಹೇಳಲಿಲ್ಲ ಅಂದರೆ ನಂಗೆ 5,000 ಕೊಟ್ಬಿಟ್ಟು ಹೋಗಿ.
ಹೇಳಿದ್ರು 5,000 ನೀವೇ ಕೊಡ್ಬೇಕು, ಹೇಳದೆ ಇದ್ರು 5,000 ನೀವೇ ಕೊಡ್ಬೇಕು.
ಭಾರಿ ಬಡತನ, ದುಡ್ಡುಗೋಸ್ಕರ ಬಂದವ್ರೆ. ಇರಲಿ, ದುಡ್ಡಿಂದ ಆಮೇಲೆ ಮಾಡೋಣ. ನಮ್ಮ ತಿಪ್ಪೇಸ್ವಾಮಿ ಅವ್ರ ಜೊತೆ ಒಂದೆರಡು ಡೈಲಾಗ್ ಮಾತಾಡೋಣ, ಓಕೆನಾ?
ಓಕೆ.
ಹೊಡೀರಿ ಜೋರ ಚಪ್ಪಾಳೆ. ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ತಿಪ್ಪೇಸ್ವಾಮಿ ಸರ್, ಓಕೆನಾ? ಹಾಯ್, ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ, ನೀತಿ, ಸತ್ಯ, ಧರ್ಮದ ಪ್ರತೀಕವಾದ್ರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಈ police. Mister Mohan Das Karamchand Gandhi, father of our nation. ಯಾರಿಗೆ, ಯಾತಕ್ಕೆ, ಯಾತಕ್ಕೋಸ್ಕರ ಬೇಕಾಗಿತ್ತು ಸ್ವತಂತ್ರ? ಅಮ್ಮ ನಂದಿನಿ ನಂದಿನಿ ನಂದಿತ ವೇದಿನಿ ಮಹಿಷಾಸುರ ಮರ್ದಿನಿ ನಂದನತೆ ರಮ್ಯಕ ಪದ್ಮಿನಿ ಶೈಲಸುತೆ. ಇಷ್ಟು ಹೇಳಬೇಕು. ಯಾರೋ ಫೋನ್ ಮಾಡ್ತಾ ಇದ್ರೆ ಹೇಳ್ಬೇಡ, ಕೇಳಿ ಕೇಳಿದ ಮಾತು.
ಅಲ್ಲ, ಸ್ವಲ್ಪ ತುಂಡ ಹಾಕ್ರಿ.
ಓ,
ನೀವು ಇಷ್ಟಿಷ್ಟು ಅಂತ ಹೇಳಿಬಿಟ್ರೆ ಆಗಲ್ಲ, ತುಂಡ ಹಾಕ್ರಿ.
ತುಂಡು ಹಾಕಿದ್ರೆ ಹೇಳ್ತೀರಿ.
ಹಾ.
ಓಕೆ.
ಏಯ್
ಓಹೋ, ಸ್ವಲ್ಪ ಬೇಸ್. ಓಯ್, ಇನ್ನೊಂದು ಸ್ವಲ್ಪ ಬೇಸ್.
ಏಯ್
ಓಯ್ ಓಯ್ ಓಯ್.
ಏಯ್ ಏಯ್
ಹಾ, ತಳಿ ಈಗ. ಏಯ್, ಕಣ್ಣಿಗೆ ಕಾಣೋ ಮೂರು ಸಿಂಹಗಳು
ಏಯ್! ಕಣ್ಣಿಗೆ ಕಾಣುವ ಮೂರು ಸಿಂಹಗಳು.
ನ್ಯಾಯ ನೀತಿ ಸತ್ಯ ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಪೊಲೀಸ್.
ಇನ್ನು ಸ್ವಲ್ಪ ತುಂಡಾಕು.
ಇನ್ನೂ ಸ್ವಲ್ಪ ತುಂಡಾಕೋದು ಒಂದೇ ಒಂದು ಡೈಲಾಗ್ ಉಳಿತದೆ. ಆ ಒಂದು ಡೈಲಾಗ್ ಹೇಳ್ಬೇಕಾ?
ಹೌದು.
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಫ್ಲೋ ಮಿಸ್ ಆಗ್ಬಿಡ್ತದೆ. ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ ನೀತಿ ಸತ್ಯ ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಈ ಪೊಲೀಸ್.
ಕಮಾನ್, ಒಂದ್ ಸೆಕೆಂಡ್.
ಓಕೆ ಓಕೆ, ನಮ್ಮ ಗುರುಗಳಿಗೋಸ್ಕರ ಸರಿ. ಓಯ್, ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ ನೀತಿ ಸತ್ಯ ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಈ ಪೊಲೀಸ್.
ಕಣ್ಣಿಗೆ ಕಾಣದಿರೋ ಮೂರು ಸಿಂಹಗಳಾದ್ರೆ ಈ ಕಣ್ಣಿಗೆ ಕಾಣದ ಸಿಂಹನೇ ಈ ಪೊಲೀಸ್.
ಅಣ್ಣ, ನಿಮಗ್ ನೀವೇ ತುಂಡಾಕೊಳ್ಳೋದು ಒಂದು ಇದೇನಾ? ಇಷ್ಟುದ್ದ ಇದ್ದಿದ್ನ ಇಷ್ಟುದ್ದ ಮಾಡ್ಬಿಟ್ಟಲ್ಲಣ್ಣ.
ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡ್ಕೊಂಬಿಟ್ಟೆ.
ಈಗ ಅಣ್ಣಂಗೆ ಇಂಪಾರ್ಟೆಂಟ್ ಫೋನ್ ಬಂದೈತೆ. ಯಾರಣ್ಣ? ಅಕ್ಕನ?
ಇಲ್ಲ ಕಾರಣ, ಅಣ್ಣ ಕಾರಣ, ಅಕ್ಕ ಇಲ್ಲ,
ಅಕ್ಕ ಇಲ್ಲ?
ಬೇರೆ ಅಕ್ಕ ಇಲ್ಲ.
ಬೇರೆ ಅಕ್ಕ ಇಲ್ಲ. ನಾನು ಯಾವ ಅಕ್ಕನ್ ಕೇಳಿದೆ, ಅಣ್ಣ ಬೇರೆ ಅಕ್ಕ ಅಂತ ಯಾವ್ದು ಹೇಳಿದ್ರು? ಇದೆಲ್ಲ ನೀವೇ ಅಣ್ಣನ್ ಕೇಳ್ಕೋಬೇಕು. ಓಕೆ, ಇನ್ನೊಂದ್ಸರಿ ಕೊನೆಯದಾಗಿ. ಹಾಂ, ಓಯ್, ನಾನು 7 ಗಂಟೆ ತಡ್ಕೊಳ್ಳಿ ಸರ್.
ಏಯ್!
ಓಯ್, ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ ನೀತಿ ಸತ್ಯ ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಈ ಪೊಲೀಸ್.
ಕಣ್ಣಿಗೆ ಕಾಣದಿರೋ ಈ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮ ನಿಷ್ಠೆಯಾದರೆ ಈ ಕಣ್ಣಿಗೆ ಕಾಣದಿರೋ ಸಿಂಹನೇ ಈ ಪೊಲೀಸ್.
ಅಣ್ಣ, ನಿಂಗೇನ್ ಬೇಕು ಅದು ಹೇಳ್ಕೊಂಡ್ ಹೋಗ್ಬಿಡೋಣ.
ಆಯ್ತಣ್ಣ,
ನಾವು ಹೇಳಿದ್ ಒಂದು ಹೇಳ್ಬೇಡಿ ನೀವು.
ಒಟ್ಟಾರೆ ಹೇಳಿದ್ದೀನಿ.
ಅಣ್ಣಂಗೆ ತುಂಬ ಬ್ಯುಸಿ ಶೆಡ್ಯೂಲು, ಸಿಕ್ಕಾಪಟ್ಟೆ ಫೋನ್ ಬರ್ತಾ ಇದೆ. ಓಕೆನಣ್ಣ?
ಸರಿ, ಓಕೆ.
ಓಕೆ, ಈಗ ಇನ್ನೊಂದು ಸತಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳ್ಬಿಟ್ಟು ಹೋಯ್ತಾ ಇರು. ಏಯ್, ಕಣ್ಣಿಗೆ ಕಾಣುವ ಮೂರು ಸಿಂಹಗಳು ನ್ಯಾಯ ನೀತಿ ಸತ್ಯ ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಪೊಲೀಸ್ ಅಂತ ಹಿಂಗೆ ಹೊಡಿಬೇಕು ತೊಡೆಗೆ. ಒಂದು ನಿಮಿಷ ತೊಳಿ, ತಡ್ಕೊಳ್ಳಿ, ಆಕ್ಷನ್ ಹೇಳ್ತೀನಿ. Ready, roll, action. Phone ನನ್ನ ಹತ್ರ ಇರಲಿ.
ಕಣ್ಣಿಗೆ ಕಾಣೋ ಈ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮ ನಿಷ್ಠೆಯಾದರೆ,
ಅಣ್ಣ, ಸಿಂಹ ಸಿಂಹಗಳು, ತಿಮ್ಮಗಳಲ್ಲ.
ಕಣ್ಣಿಗೆ ಕಾಣೋ ಈ ಮೂರು ಸಿಂಹಗಳು ನ್ಯಾಯ ನೀತಿ ನಿಷ್ಠೆ ಧರ್ಮವಾದರೆ, ಕಣ್ಣಿಗೆ ಕಾಣದಿರ್ತಕ್ಕಂಥ ಸಿಂಹನೇ ಈ ಪೊಲೀಸ್.
ಹೊಡ್ಕಳಿ,
ಏನ್ ನೋಡ್ಕೊಳ್ಳೋಣ,
ಏ ತೊಡೆಗೆ ಹೊಡ್ಕಳಿ ಅಂತ ಹೇಳ್ತಾ ಇರೋದು ನಾನು.
ಸುಮ್ನಿರಪ್ಪ ಮತ್ ನೀನ್ ಬರೇ.
ಅಣ್ಣ, ಆ ಡೈಲಾಗ್ ಹೇಳಿದ್ಮೇಲೆ ಗತ್ತಾಗಿ ಪೊಲೀಸ್ ಅನ್ನು. ಫೋನ್ ಸಿಕ್ಕಾಪಟ್ಟೆ ಬರ್ತೈತೆ ಕಿರಣ, ಮಾತಾಡ್ಬಿಡ್ಲೆ ಎತ್ತಿ.
ಬ್ಯಾಡಕಣ ಅಕ್ಕನ ಇದ್ರೆ ಮಾಡ್ತೀಯ?
Okay, last. ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ, ನೀತಿ, ಸತ್ಯ, ಧರ್ಮದ ಪ್ರತೀಕವಾದರೆ ಕಾಣಿಸದೇ ಇರೋ ನಾಲ್ಕನೇ ಸಿಂಹನೇ ಪೊಲೀಸ್ ಅಂತ ಹಿಂಗೆ ಹೊಡ್ಕೋಬೇಕು.
ಕಣ್ಣಿಗೆ ಕಾಣೋ ಮೂರು ಸಿಂಹಗಳು ನ್ಯಾಯ, ನೀತಿ, ಧರ್ಮ, ನಿಷ್ಠೆ ಆದರೆ ಈ ಕಣ್ಣಿಗೆ ಕಾಣದಿರ್ತಕ್ಕಂಥ ಸಿಂಹನೇ ಈ ಪೊಲೀಸ್.
ಇನ್ನೊಂದ್ಸರಿ
ಸಾಕಣ.
ಬರ್ಲೇ ನಮ್ಮ ತಿಪ್ಪೇಸ್ವಾಮಿ ಸರ್ಗೊಂದು ಜೋರ ಚಪ್ಪಾಳೆ. ಒಂದೇನ್ ಗೊತ್ತಾ, ಕೇಳಿಸ್ಕೊಳ್ಳಿ ನೋಡಿ, ಸಾರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಇಲ್ಲಿ ಬಂದು, ಆದ್ರೂ ಎಷ್ಟು ಜನ ನಕ್ಕರು. ಕಲೆ ಕಾಮಿಡಿ ಎಲ್ಲಿರುತ್ತೆ ಅಂತ ಗೊತ್ತಿರಲ್ಲ ಸರ್. ನಮ್ಮೊಳಗೆ ಒಬ್ಬ ಹಾಸ್ಯ ಕಲಾವಿದ ಇರ್ತಾನೆ, ನಾವು ಅದನ್ನ ಡ್ಯಾನ್ಸ್ ಮಾಡ್ಬೋದಾ? ನೋಡ್ರಿ ನೋಡ್ರಿ ಕೂಗೋ ನನ್ನ ಹೆಂಡತಿಗೆ ಅಲ್ಲೇ ಇವತ್
ಅಲ್ಲ, ಆಗ್ಲಿಂದ ಇವ್ರಿಗಿಂತ ಮುಂಚೆ ಬಂದಿದ್ದು ನಾನು ಬೇಡ ಬೇಡ ಅಂತ ಅಂದ್ರೆ ಹ್ಞೂ ಅಂತ ಇದ್ದೀರಾ ನೀವೆಲ್ಲ.
ನೋಡ್ರಿ ನೋಡ್ರಿ. ಹಾಕ ಮ್ಯೂಸಿಕ್ ಕಾಸಿಮ್ ಆಯ್ತಾ ಅಪ್ಪ? ಜೇನ ದನಿಯೋಳೆ ಸಾಂಗ್ ಇದ್ರ ಹಾಕ. ಸ್ಟಾಪ್. ಬೌನ್ಸರ್ ಇದ್ರು ನನ್ನ ಹೆಂಡತಿ ಹೆಂಗ್ ಸ್ಟೇಜಿಗೆ ಬಂದ್ರು?
ನಾನು ಈ ಆಟಕ್ಕಿಲ್ಲ, ಟಾಟಾ ಬೈ ಬೈ.
ಯಾಕೆ ಆಟಕ್ಕಿಲ್ಲ?
ನಾನು ಈ ಆಟಕ್ಕಿಲ್ಲ, ಅಕ್ಕ ಬಂದ್ರು.
ಏ ನೀನೇ ಮೇನು.
ಅಲ್ಲಿ ಒಂದ್ ನಿಮಿಷ ಡ್ಯಾನ್ಸ್ ಹಾಕೋಬಿಟ್ಟು ಸುಮ್ಮನೆ ಹಿಂಗ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತೀನಿ ಅಂದ್ಬಿಟ್ಟು ಏನ್ ತಿರುಗಿಸ್ಕೊಂಡೆಲ್ಲ ಡ್ಯಾನ್ಸ್ ಮಾಡ್ತಿದ್ಯಾ?
ಇಲ್ಲ ಬೇಡ.
ಲೇ, ಸಿಗೋದು ಒಂದೇ ಒಂದಿನ ಸ್ವತಂತ್ರ, ಅದು ಇಂಥ ಟೈಮಲ್ಲಿ ಚೆನ್ನಾಗಿ ಯೂಸ್ ಮಾಡ್ಕೊಬಿಡ್ಬೇಕು.
ನಾನು ಡ್ಯಾನ್ಸ್ ಮಾಡ್ಲಾ?
ಯಾರು ನೀನು?
ನಾನುವೇ.
ಜೇನ ಧ್ವನಿಯೋಳು, ಜೇನ ಧ್ವನಿಯವಳು ಹಂಸ ನಡೆಯವಳು, ಸೊಬಗು ಮೈ ತುಂಬಿದೆ. ಯಾವ ಕಡೆ ಜೇನದೆ, ಯಾವ ಕಡೆ ಹಂಸ ನಡಿಗೆ ಅದೇ? ಸೊಬಗಲ್ಲ ಮೈ ತುಂಬಿರೋದು, ಕೊಬ್ಬು ಮೈ ತುಂಬಿದೆ.
ನನಗೆ ಕೊಬ್ಬು ತುಂಬಿದೆ, ನಿನಗೇನ್ ತುಂಬಿದೆ? ಹಾಲದ ನಿನಗೂ ಕೊಬ್ಬೆ ಇರೋದು, ಹೊಟ್ಟೆ ನೋಡು.
ಓ ತಿಪ್ಪೇಸ್ವಾಮಿಯವರೇ, ನೋಡಿದ್ರ ಶ್ರೀಮತಿ ಅವ್ರನ್ನ ಒಂದೇ ಸ್ಟೇಜಿಗೆ ಕರ್ಕೊಂಬಂದ್ರೆ ಯಾವ ಥರ ಎತ್ತರಕ್ಕೆ ಬೆಳೆದ್ಬಿಟ್ರು ಅಂತ.
ನಾನು
Thank you.
ಬಿಟ್ಟು ಬಂದಿದ್ದಿದ್ರೆ ಇವಾಗ ಇಲ್ಲಿ ಜೇನದನಿ ಅವಳು ಕೆಳಗಡಿಗೆ ಹೋಗಿ ಎಲ್ಲಿ ಚಳಿ ಚಳಿ ಅನ್ನೋನು ಯಾರಿಗ್ ಗೊತ್ತು?
ಲೇ, ಈಗ ಅದು ಇದೆ ಅಲ್ಲಿ ಸುಶೀಲಕ್ಕನ ಜೊತೆ ಚಳಿ ಚಳಿ ತಾಳೆನು ಈ ಚಳಿ ಅಂತ.
ಆ ಅವ್ರ ಗಂಡ ಬಂದವ್ರಂತ ಅಲ್ಲಿ, ಅವ್ರ ಗಂಡ.
ಯಾರು? ನಾನೇ ನನ್ನ ಜೊತೆ ಮಾಡ್ತಾರೆ ಅನ್ನ, ಅವ್ರ ಗಂಡನ ಜೊತೆ ಅವ್ರು ಮಾಡ್ತಾರೆ ಅಂದೆ.
ಮತ್ತೆ
ಓಕೆ, ಬಾಯಿಲಿ ಬಾಯಿಲಿ ಇದನ್ನ ವಿಡಿಯೋ ಮಾಡ್ತಾ ಇದೀಯೇನೋ?
ಏನು ಏನು
ಮಾಡಬೇಡ ಕಣ, ಇದಲ್ಲ ಕಟ್ ಮಾಡ್ಕೊಳ್ಳು.
ನೋಡೆ, ಇಷ್ಟು ಜನ ಇದ್ದಾರೆ.
ಏನು ಅಂತ ಅದಕ್ಕೆ ಹೇಳು.
ಕೇಳೋ, ಇದು ನನ್ನೂರು, ಇಲ್ಲಿರೋರೆಲ್ಲ ನಮ್ಮೂರು.
ಹ್ಞೂ.
ನಮ್ಮ ತಾಯಿ, ತಂದೆ, ಅಣ್ಣ, ಅಕ್ಕ, ತಂಗಿ, ಬಂಧು ಬಳಗ ಎಲ್ಲ ಬಂದದೆ.
ಎಲ್ರೂ ಬಕೆಟ್ ಹಿಡೋರು, ನೀನೇನ್ ಸ್ವಲ್ಪ ಸಿಂಟೆಕ್ನ ಹಿಡಿಸ್ತಿದ್ಯಾ ಏನೋ ಕೇಳ್ತೀಯ ಅನಿಸ್ತದೆ ಎಲ್ಲರ ಹತ್ರ ಈಗ.
ಏಯ್, ಬಕೆಟು ಸಿಂಟೆಕ್ಸ್ ಅಲ್ಲ, ನಮ್ಮೂರಿನ ಪ್ರೀತಿ ಹಂಗದೆ.
ಏನು? ಮತ್ತೆ? ಹಾ.
ನಮ್ಮೂರವರೆಲ್ಲ ನೋಡಿ ನನ್ನ ಹೆಂಗ್ ಇಷ್ಟಪಡ್ತಾರೆ ನೋಡು, ಹೆಂಗಿದ್ದೀರಾ? ಇದು ಒಂದ್ ನಿಮಿಷ ಈ ತಡ್ಕ.
ಏನು?
ಇಷ್ಟೇ ಅಲ್ಲ, ಇಲ್ಲಿ ಜಿಲ್ಲಾಧ್ಯಕ್ಷರು ರವಿ ಅಣ್ಣವ್ರಲ್ಲ, ಅವ್ರು ಯಾರು ಅನ್ಕೊಂಡಿದ್ದೀರ?
ಹಾ. ನೀನೇ ಹೇಳ್ದಲ್ಲ ಜಿಲ್ಲಾಧ್ಯಕ್ಷರು ಅಂತ.
ಅಲ್ಲ, ಏಯ್ ರವಿ ಅಣ್ಣ ಯಾರು ಅಂದ್ರೆ ಜಿಲ್ಲಾಧ್ಯಕ್ಷರಂತ. ಅದಲ್ಲ, ನಮ್ಮ ಬ್ರದರ್ ಯಾಕ್ರಿ ಒಂಟೆ ಹೋಗ್ಬಿಟ್ರೆ?
ನಿನ್ ಕಾಟ ತಡ್ಕೊಳಕ್ ಆಯ್ತಾ ಇಲ್ವಂತ ಪಾಪ ಅವ್ರಿಗೆ, ಇನ್ನೇನ್ ಮಾಡ್ತಾರೆ?
ದಯವಿಟ್ಟು ಈಗ ನೀನ್ ಬೇಕೇ ಬೇಕು, ಬಾರಣ ಇಲ್ಲಿ, ಬಾರಣ ಇಲ್ಲಿ, ನಿನ್ ಅಮ್ಮ ಅಂತಿ ಬರೋಣ ಇಲ್ಲಿ, ಬಾರಣ ಇಲ್ಲಿ ಕೂತ್ಕೊ, ಬರೋಣ ಇಲ್ಲಿ. ಆ ಹೇಳ, ಗೆಸ್ಟ್ ಬಂದವರು ನೋಡ, ಆಮೇಲೆ ಹೋದ್ರೆ ನಾನು ಜವಾಬ್ದಾರನಲ್ಲ, ಬೇಗ ಬರಬೇಕು, ನಿಮ್ಮದೇ ಮೇನ್ ಇರೋದೀಗ. ಓಕೆ ಓಕೆ,
ಅವ್ರದ್ದೇ ಮೇನು ಅಂದ್ರೆ ಏನ್ ಮಧ್ಯದಲ್ಲೇ ಪೇಮೆಂಟ್ ಇಸ್ಕೊಂಡ್ ಓಡ್ಬಿಡ್ತೀಯಾ ಹೊಡಿತಾಳೆ ಅಂತ?
ಪೇಮೆಂಟ್ ಅಲ್ಲ ಬಕ್ ಕೊಡ್ಬಿಡ್ತೀರಿ ಹೆಂಗೆ?
ಮತ್ತೆ?
ಪೇಮೆಂಟ್ ಅಲ್ಲ, ಅವ್ರದ್ದು ಕಾಮಿಡಿ ಮೇನ್, ಅವ್ರದ್ದೇ ಜವಾಬ್ದಾರಿ.
ಹಾ.
ನೋಡು ಅಕ್ಕ, ನಿಮ್ಮ ಹೆಸರು ಗೊತ್ತಾಗಿಲ್ಲ? ಹಾಂ, ವಿಷ್ಣುಪ್ರಿಯ ಅಕ್ಕ, ಜ್ಯೋತಿ, ಜ್ಯೋತಿ ಅಕ್ಕ, ಓಕೆ.
ಜ್ಯೋತಿ ಜ್ಯೋತಿ. ಹಾ, ಜ್ಯೋತಿ.
ಅಣ್ಣ ನಿಮ್ಮ ಹೆಸರು? ಪ್ರಕಾಶ್ ಅಣ್ಣ, ನಾಗರಾಜು, ಪ್ರಕಾಶ್ ಅಣ್ಣ, ಜ್ಯೋತಿ ಅಕ್ಕ, ಅಕ್ಕ ಭವ್ಯ ಅಕ್ಕ, ತಿಪ್ಪೇಸ್ವಾಮಿ ಸರ್. ಮಕ್ಕಳ ನಿಮ್ದೇನು ಬೇಡ ಕಣ್ರಿ, ನಿಮ್ದೇನು ಪ್ರಯೋಜನ ಇಲ್ಲ. ಇಡೀ ಒಂದು ನಿಮಿಷ ಇರು, ಇದೇ ಮೇನ್ ಬೇಕಾಗಿರೋದು.
ಹೇಳು ಹೇಳು.
ಇಷ್ಟು ಜನ ಅವರಲ್ಲ, ಅದು ಕೊಡ್ಸಿಲ್ಲ ಇದು ಕೊಡ್ಸಿಲ್ಲ ಅಂತ ಆವಾಗ ಅವಾಗ ನನ್ನ ಛೇಡಿಸ್ತಾ ಇದ್ದಲ್ಲ, ಇವತ್ತು ಕೇಳೆ, ಇಷ್ಟು ಜನ ಸಮ್ಮುಖದಲ್ಲಿ ನೀನ್ ಏನ್ ಕೇಳಿದ್ರು ಈಡೇರಿಸ್ತೀನಿ, ಕೇಳು.
ಹಾ ಹಾ. ಇಷ್ಟು ದಿನನೇ ಕೊಟ್ಟಿಲ್ಲ, ಇವತ್ತು ಕೊಡ್ತೀಯ ಅಂತ ನಾನು ನಂಬ್ಕೊಂಡು ಕೂತ್ಕೋಬೇಕಾ ಇಲ್ಲಿ?
ಲೇ, ಬಂದಿರೋದು ಯಾವ ಊರಿಗೆ?
ಚಿತ್ರದುರ್ಗ.
ಅಲ್ಲ, ನಮ್ಮೂರಿಗೆ.
ಮತ್ತೆ?
ಏನಣ್ಣ? ಅದೇ ಮದಕರಿಪುರ. ಬಂದಿರೋದು ಎಲ್ಲಿಗೆ? ನಮ್ಮೂರು ಮದಕರಿಪುರಕ್ಕೆ. ಕೇಳು, ಜಾತ್ರೆ ಅಲ್ಲ, ಕೇಳಮ್ಮ.
ಜಾತ್ರೆ ಆಯ್ತಾ ನಿಮ್ಮ ಊರಲ್ಲಿ? ಏನ್ ಕೇಳಿದ್ರು ಅದು ಹೆಂಗ್ ನಂಬ್ಲಿ ಸಂತು ನಿನ್ನ? ಡೌ ಮಾಡ್ಬೇಡ ಜಾಸ್ತಿಯಾ.
ಏ ಕೇಳು, ಕೊಡ್ಸೇ ಕೊಡಿಸ್ತೀನಿ, ಕೇಳು ಕೇಳು.
ಫಸ್ಟು.
ನಿಂಗ ಡೌಟಾ?
ಹೌದು, ಡೌಟ್.
ಡೌಟಾ? ನೀನ್ ತಲೆ ಕೆಡ್ಸ್ಕೊಬೇಡ. ನಮ್ಮ ಜ್ಯೋತಕ್ಕನ ಮೇಲೆ ಆಣೆಗ್ಲುವೆ, ನೀನು ಏನ್ ಕೇಳಿದ್ರು ಕೊಡ್ತೀನಿ, ಕೇಳು ಕೇಳು.
ಅಕ್ಕ, ಈ ಆಣೆಗೂ ನನಗೂ ಸಂಬಂಧ ಇಲ್ಲ. ಹಿಡ್ಕೊಂಡ್ ಹೊಡೆಯೋದ್ರೆ ಇವ್ನ ಒಬ್ಬನೇ ಹೊಡಿ, ನನ್ಗೆ ಊರಿಗೆ ಕಳ್ಸು.
ಲೇ, ಸಾಲಿಲ್ಲ ಅಂದ್ರೆ ನಮ್ಮ ತಿಪ್ಪೇಸ್ವಾಮಿ ಅಣ್ಣನ ಮೇಲೆ ಆಣೆ. ಕೇಳೆ, ಏನ್ ಬೇಕಾದ್ರೂ ಕೇಳು.
ಅವ್ರ ಹೆಂಡತಿ ಆಗ್ಲೇ 30 ಸಲ ಫೋನ್ ಮಾಡಿದ್ರು, ನೀನ್ ಆಣೆ ಮಡಗಿದಿ ಅಂತ ಗೊತ್ತಾದ್ರೆ ಮಚ್ನೆ ತಗೊಬರ್ತಾರೆ.
ಏನಂತ? ಮಚ್ಚಾರ ತರ್ಲಿ, ಏನಾದ್ರು ತರ್ಲಿ, ನಮ್ಮ ಅಣ್ಣ ಒಬ್ರು ನಮ್ಮ ಜೊತೆ ಇದ್ರೆ ಸಾಕು. ಏನಣ್ಣ ಕರೆಕ್ಟ್ ಅಣ್ಣ? ದುಡ್ಡು ಗಿಡ್ ತಂದಿದ್ಯಣ್ಣ?
ಓಕೆ, ಇರಲಿ.
ನೀನ್ ಎಂಥ ಹೈಟೆಕ್ ಭಿಕ್ಷುಕ ಅಂತ ನನಗೂ ಗೊತ್ತು.
ಹ್ಞೂ
ಬೇಕಾದ್ರೆ ನಾನು ಕೇಳಿದ್ರೆ ಇಲ್ಲಿರೋಂಥ ಭಿಕ್ಷೆ ಬೇಡಾದ್ರೂ ಕೊಡಿಸ್ಬಿಡ್ತೀಯ.
ಹ್ಞೂ ಕೇಳಪ್ಪ,
ನಾನು ವಸ್ತು ಕೇಳೋದೇ ಇಲ್ಲ ಸಂತು, ಬರೀ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳೋ ಅವ್ರ ಜೊತೆ ಸುತ್ತೀಯ ಅಲ್ವಾ ಸಂತು?
ಕೇಳು ಕೇಳು. ಹ್ಞೂ
ಒಂದ್ಸಲ ನಾನು ಎತ್ಕೋ ಸಂತು, ಎಲ್ರ ಮುಂದೆ
ಏನ
ಒಂದ್ಸಲ ಎತ್ಕೋ ಸಂತು.
ಏನಕ್ಕ, ಯಾವನಾದ್ರೂ ರೋಡ್ ರೋಲರ್ನ ಲಿಫ್ಟ್ ಮಾಡೋಕ್ಕಾಯ್ತದ? ಎತ್ತಕ್ಕೆ 1 kg ಅವಳ, 150 kg ಅವಳೆ. ಹೇ, ಸುಮ್ಮ ಕೂತ್ಕೊಳ್ಳಿ, ಎತ್ತಿದ್ ಉಳಿತೀನೇನಾ?
ಒಂದು ನಿಮಿಷ ಸಮಾಧಾನ.
ಹಾಂ
ನಾನು ರೋಡ್ ರೋಲರ್ ಥರನೇ ಇದ್ದೀನಿ.
ಹಾಂ,
ಏನ್ ನೀನೇನು ಎಕ್ಸೆಲ್ ಸೂಪರ್ ಥರ ಇದೆಯಾ, ಬುಲ್ಡೋಸರ್ ಥರ ಇಲ್ವಾ? ನೀನೇನೋ ನೋಡಕ್ ಪಾಪ ಹುಡುಗ ಸಣ್ಣ ಹುಡುಗನಂಗೆ ಇದ್ದಿದ್ರೆ ಕೇಳಕ್ ಒಂದು ಅರ್ಥ ಐತೆ. ಅದು ನೀನು ಅವಳ ದನ ತಿಂದಂಗೆ ತಿಂದು ಎಮ್ಮೆ ಇದ್ದಂಗೆ ಇದೆಯಾ? ನೀನ್ ಎತ್ತಿದ್ರೆ ಇನ್ನೇನು ಪಕ್ಕದ ಮನೆ ಗಂಡನ್ ಕೇಳಕ್ಕಾಗತ್ತಾ ನಾನು?
ಇವೆಲ್ಲ ತಿಪ್ಪೇಸ್ವಾಮಿ ಅವರೇ, ಇದು ನಮಗೆ ಬೇಕಿತ್ತ? ಹಾಂ, ತಪ್ಪು ನಾವೇ ಮಾಡ್ಕೊಂಡಿರೋದು. ಸಿಂಗಲ್ ಆಗಿ ಬಂದಿದ್ರೆ ಆ್ಯಂಕರ್ನ ಎತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮನೆಗೆ ಹೋಗ್ಬೋದಾಗಿತ್ತು.
ಅವ್ರ ಮನೆಗೆ
ಅವ್ರ ಮನೆಗಲ್ಲ, ಇದೇ ಸ್ಟೇಜಲ್ಲಿ ನಮ್ಮ ಮನೆಗೆ ಹೋಯ್ತೈತಿ ಅಂತ.
ಇಬ್ರು ಬರೀದ್ರಿ.
ಈಗ ನೀನು ಎತ್ತಬೇಕು ತಾನೆ ಅಕ್ಕ?
ಹ್ಞೂ,
ಅಪ್ಪಿ ತಪ್ಪಿ ನಿನ್ನ ಮೇಲೆ ಆಣೆ ಮಡಗಿದ್ದೀನಿ, ನಿಮ್ಮ ಮನೆಯವ್ರು ಯಾರು ಬಂದಿಲ್ಲ ತಾನೆ? ಬಂದವ್ರ? ಅಯ್ಯೋ ಅಕ್ಕ, ಆಶೀರ್ವಾದ ಮಾಡಕ್ಕ. ತಿಪ್ಪೇಸ್ವಾಮಿ ಅವರೇ ಆಶೀರ್ವಾದ ಮಾಡಿ, ಬರ್ಲಿ ಜೋಶು.
ಅಂದ್ರೆ ಈಗ ಎತ್ತುತ್ತೀಯಾ?
ಅಪ್ಪ ಕ್ಯಾಮ್ರಾ ಆ ಕಡೆಗೆ ಹೋಗೋ, ಎತ್ತಿ ಕ್ಯಾಮ್ರದ ಮೇಲೆ ಎತ್ಬಿಡ್ತೀನಿ ಮಗ. ಮುಲ್ಗಿರ್ದು ಹೋಗ್ಬಿಟ್ಟದ ಕ್ಯಾಮ್ರಾ, ಆ ಕಡೆ ಬರಪ್ಪ.
ಫಸ್ಟ್ ಎತ್ಕ, ಆಮೇಲೆ ಡೌ ಮಾಡು.
ಏನ ನೋಡೆ ನೋಡೆ ಫಸ್ಟು ಅಣ್ಣ, ಓಕೆನಾ? ನಾನು ನಾಗರಾಜ್ ಅಣ್ಣ ಸ್ವಲ್ಪ ಆ ಕಡೆಗೆ ಹೋಗು, ಯಾಕೋ ನಿನ್ನ ಮುಖ ನೋಡೋಕೈತಲ್ಲ, ನಿನ್ನ ಮೇಲೆ ಬಿದ್ರು ಬಿದ್ರು ಹೇಳಕ್ಕಾಕಲ್ಲ. ಈ ಕಡೆ ಬಾ. ಏಯ್, ನನಗಿಂತ ಇಂಟ್ರೆಸ್ಟ್ ನಿನಗೆ ಜಾಸ್ತಿ ಆಗತ್ತೆ ಕಣ. ಎತ್ತುಗುರು ಅಂತ ಇದೆಯಾ, ಎತ್ತಿ ನೋಡೀಗ. ಬರ್ಲಿ ಜೋಶು.
ಹೋಗ್ ಹೋಗ್ ತಿನ್ಕೊಂಬರೋ.
ಅಕ್ಕ ಅಲ್ಸಿದ್ ಪಲ್ಸಿದ್ ತಿಂದ್ಬಿಟ್ಟು ಒಳ್ಳೆ ದೆವ್ವಾದಂಗ ಆಗ್ಬಿಟ್ಟು ಒಳ್ಳಕ್ಕ ಅಲ್ಲಾಡ್ಸಕ್ಕೈತಲ್ವಲ್ಲಕ್ಕ ಉಳ್ಳ.
ಇಂಥ ಕಂಜೂಸ್ ನನ್ನ ಮಗನ್ ಕಟ್ಕೊಂಡ್ರಕ್ಕ ಫ್ರೆಶ್ ಆಗಿರೋದೇನು ಸಿಗಲ್ಲ, ಅಲ್ಸಿದ್ ಪಲ್ಸಿದ್ದೆ ತಿನ್ಬೇಕು ನಾನು.
ಲೇ, ನೀನು ಇಷ್ಟು ಬಿಲ್ಡಪ್ ಕೊಡ್ತಿದ್ಯಲ್ಲ, ನಿಂಗೆ ತಾಕತ್ತಿದ್ರೆ ನನ್ನೆತ್ತೆ ನೋಡೋಣ.
ಹಾ, ಆಸೆನೇ ಚೇಂಜ್ ಮಾಡ್ತಾನೆ. ಎತ್ಕೊಳ್ಳ ಎತ್ಕೊಂತಿಲ್ಲಕ್ಕ.
ಏ ನೀನು ಎತ್ತೆ,
ಏನ್ ರೆಡಿನೇ ಆಗ್ಬಿಟ್ಟೆ?
ನಿಂಗೆ ತಾಕತ್ತಿದ್ರೆ ಎತ್ತು.
ಇರು ಒಂದ್ ನಿಮಿಷ. ಅಕಸ್ಮಾತ್ ನಾನು ನಿನ್ನ ಎತ್ತಿದ್ರೆ ನಾನು ಇನ್ನೊಂದ್ ಏನೋ ಕೇಳ್ತೀನಿ, ಅದು ಈಡೇರಿಸ್ತೀಯಾ?
ಏ ತಿಪ್ಪೆ ಸ್ವಾಮಿ ಅವ್ರ ಮೇಲೆ ಆಣೆಗಳು ಈಡೇರ್ತೀನಿ ಕೇಳೆ.
ಎರಡನೇ ಸಲ ಇವತ್ ಮನೆಗೆ ಬರ್ತೀಯಾ?
ಹಾ, ನೀನು 3 ಸಲ ಎಲ್ಲ 100 ಸಲ ಕೇಳಿದ್ರು ನಾನು ತಿಪ್ಪೇಸ್ವಾಮಿ ಅಣ್ಣ ಮೇಲೆ ಆಣೆ ಮಾಡ್ಕೋದು. ಅಣ್ಣ ನೀನೇ
ಹಂಗಾರೆ ಕನ್ಫರ್ಮು. ಅಣ್ಣ, ನಿಮ್ಮ ಮನೇಲಿ ಏನಾರು ಕೆಲಸ ಇದ್ರೆ ಕರ್ಕೊಂಡೋಗಿ ಇಟ್ಕೊಳ್ಳೋಣ, ಒಳ್ಳೆ ಕೆಲಸ ಮಾಡ್ತಾನ್ಕನಂತೆ.
ಅಣ್ಣ ನೀನೇನು ಗಾಬರಿ ಆಗ್ಬೇಡ, ಎತ್ತುತ್ತಿ ಸುಮ್ಕಿರಿ. ಅಕ್ಕ ನಿಮ್ಮ ಆಣೆ ಈಡೇರಿಸ್ತೀನಿ ಸುಮ್ಕಿರಿ. ಎತ್ತ ಎತ್ತೋ.
ಯಾಕೆ?
ಎತ್ತುತ್ತೀನಿ ಅಂತ ತಾನೇ ಅಂದಿದ್ದು, ಇದೇನ್ ಮಾಡ್ತಿದ್ದೆ ಬಕ್ಕಂಡು?
ಏ, ನಾನು ಬಕ್ಕತ್ತಿನ ಕೂತ್ಕತ್ತಿನ, ಎತ್ತಂಗಿದ್ರೆ ಎತ್ತು, ಇಲ್ಲ ನಾನು ಸೋತೆ ಅಂತ ಹೋಯ್ತಾರು.
ಎಲ್ಲಿ ನಿಂತ್ಕೊಳ್ಳೆ, ಎತ್ತುತ್ತೀನಿ.
ಒಂದ್ ಸ್ವಲ್ಪ ನಾನು ಸ್ವಾಭಿಮಾನ ಬೇಕು. ಏನಕ್ಕ? ಆಹಾ, ನಾನು ಹೆಂಡತಿ ಕಡೆನೆ ಸುಮ್ಕಿರು. ಆಗ್ಲಿಂದ ನಿಮ್ ನೋಡಕ್ಕಾಯ್ತಲ್ಲ ನಿಮ್ನ. ಯಾರು ಕೂಗ್ಬೇಡಿ, ಎತ್ತು ಬಿಡ್ತಾಳೆ, ಹುಷಾರು, ಕೂಗ್ಬೇಡಿ. ಅಯ್ಯಯ್ಯೋ! ಅಕ್ಕ, ಇವಳು ಎತ್ತಿದ್ರು ಅನ್ಕಂಡ್ರ?
ಒಂದ್ ನಿಮಿಷ, ಇವಾಗ ನಾನು ಎಸ್ಯನ ಅನ್ಕಂಡೆ. ಪಾಪ ಅವ್ರ ಜೀವನದ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ಲ. ನಿನ್ನ ಎಸ್ತು ಅವ್ರ ಪಾಪ ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ಬೇಕು ಅಂತ ಉಳಿಸ್ಕೊಂಡಿರೋದು.
ಲೇ, ಇವಳು ಎತ್ತಿದ್ರು ಅನ್ಕಂಡ್ರ?
ಮತ್ತೆ
ನಾನೇ ನೆಗ್ದೆ ಅಷ್ಟೇ. ಯಾಕೆ ಗೊತ್ತಾ? ಒಂದು ಹೆಣ್ಣು ಸೋಲ್ಬಾರ್ದು. ನಮ್ಮ ಜ್ಯೋತಿ ಅಕ್ಕನು ಒಂದು ಹೆಣ್ಣು, ನನ್ನ ಹೆಂಡತಿನೂ ಒಂದು ಹೆಣ್ಣು, ಆಂಕರ್ ದಾಕ್ಷಾಯಣಿನೂ ಒಂದು ಹೆಣ್ಣು.
ಲೇ ನಾಯಿ, ನೀನೇ ತಾನೇ ಆಗ್ಲೇ ನಿಂತ್ಕೊಂಡು ನನ್ನನ್ನು ಬೈದಿದ್ದು, ಏನೋ JCP ಅದು ಇದು ಅಂತ ಎಲ್ಲ ಅಂದೆ, ಅವಾಗ ಹೆಣ್ಣು ಅಂತ ಕಾಣಿಸ್ಲಿಲ್ವಾ?
ಅದಕ್ಕೆ ಲೇ, ಅದೆಲ್ಲ ಮ್ಯಾಟ್ರ್ ಅಲ್ಲ, ನನಗೊಟ್ಟು ನೀನ್ ಗೆಲ್ಬೇಕಷ್ಟೇ.
ಏನೋ
ಲೇ
ಅಕ್ಕ ನಿಮ್ ಗಂಡ ಫೋನ್ ಮಾಡಿದ್ರು ತಾನೆ, ಈಗ ತಾನೇ ಮಟ್ಟಾಗ ಬರ್ತಿದ್ದೀನಿ, ಯಾವ ಅವ್ನ ಸ್ವಂತ ಎಲ್ಲಿ ನಿಂತವನೆ ಅಂತ.
ಲೇ, ನಿನ್ ತಮ್ಮ ಇದ್ದೀನಿ, ಅವ್ರ ಮುಖ ನೋಡಕ್ ಐತೆ ಇಲ್ಲ. ಒಂದೇ ಒಂದ್ಸಲಿ ಉಸಿರು ಬಿಟ್ಟು ನಿಂತ್ಕೊಂಡ್ಬಿಡು, ಎತ್ತು ಬಿಡ್ತೀನಿ. ಅಲ್ಲಿ ಬಿಡು ಅನ್ನ ನೀನು ಮಕ್ಕಳದ್ದು ಒಳಗಡೆ ಉಸಿರು ಬಿಟ್ಟು ನಿಂತ್ಕೊಳ್ಳ, ಒಂದ್ಸರಿ ಎತ್ತು ಬಿಡ್ತೀನಿ. ಅಕ್ಕನ ಮುಖ ನೋಡಕ್ಕಾಯ್ತಲ್ಲ, ಅಲ್ಲಿ ನೋಡು ತಿಪ್ಪೇಸ್ವಾಮಿ ಅವ್ರ ಮುಖ ಹೆಂಗಾಗದೆ ಅಂತ.
ಹೊಡಸ್ಕೊಂಡ್ ಸಾಯಿ, ನೀನ್ ಅಲ್ಲಿ ಡ್ಯಾನ್ಸ್ ಮಾಡ್ತೀಯ, ಏನೋ ಧ್ವನಿ ಅವಳೆ, ನನ್ನನ್ನು ಕರೆದ್ರೆ ಕೊಬ್ಬು ಮೈ ತುಂಬಿದೈತಿ.
ಇಲ್ಲ ಇಲ್ಲ, ಇದೇ ಲಾಸ್ಟು. ನೀನೇ ಜೇನದನಿಯವಳು, ನೀನೇ ಬ್ಯೂಟಿಫುಲ್ ಫಿಗರ್, ಓಕೆನಾ?
ಆಯ್ತು,
ಅಪ್ಪ ಒಂದ್ಸರಿ ಜೋಶ್ ಕೊಡ್ರ.
ಈಗ ನೆಗಿಲ್ಲ, ಕೆಳಗ್ ತಳ್ಳಂಗೆ ಬೀಳಿಸ್ಬಿಡ್ತೀನಿ.
ಇಲ್ಲಿ ತಿಪ್ಪೇಸ್ವಾಮಿ ಅವ್ರು ಕೂತಿದ್ರಲ್ಲ, ಎಲ್ಲೋದ್ರು?
ಆಹಾ ನಾಯಿ ಬಾ ಇಲ್ಲಿ ಕೂತವ್ರು ನೋಡು.
ಅಯ್ಯಯ್ಯಪ್ಪ, ಒಂದೇ ಒಂದ್ಸರಿ ಎತ್ತಿದ್ಕೆ ಕಣ್ಣು ಗಿಣ್ಣು ಎಲ್ಲ ಮಂಜಾಗೋಗ್ಬಿಟ್ವಲ್ರಿ. ಆ
ಆ ಹಂಗೇನಿಲ್ಲ, ಸುಮ್ಮನೆ ಅಣ್ಣ, ನಾನು ಎತ್ಲಿಲ್ವಾ?
ಅಲ್ಲ ಅಲ್ಲ, ಅಲ್ಲ ಅಣ್ಣ, ಮನೇಲಿ ನೀನು ಯಾವತ್ತೂ ಹಿಂಗೆ ಎತ್ತಿಲ್ಲ ತಾನೆ? ಕರೆಕ್ಟಾಗಿ ಹೇಳು, ನಿಮ್ಮ ಮನೆಯವರು ಎತ್ತವ್ರ ಇಲ್ವಾ? ಅಣ್ಣ ಎತ್ತವ್ರ? ಅವ್ರು ಎತ್ತಿರೋದು ನೀನು ಯಾವಾಗ ನೋಡ್ದ?
ಅವ್ರ ಮನೆಗೆ ನೀನ ಕಣ ಹೋಗಿದ್ದೆ?
ಐ ಬಿಡು, ಹೇಳು ಹೇಳು, ಇನ್ನೊಂದು ಹೇಳು.
ಬಾಬಾ, ಅವಾಗ ಕಣ್ಣು ಮಂಜಾದ ಅಲ್ವಾ, ಇವಾಗ ಕಣ್ಣೇ ಹೋಗ್ಬಿಡ್ಬೇಕು ಅಂತದ್ ಕೇಳಲ್ಲ.
ಹಾಂ,
ಎರಡನೇದ ಸಂತು, ಮತ್ತೆ ನನಗೆ ಮುಂಗಾರು ಮಳೆ ಸಿನಿಮಾ ನೋಡ್ದಾಗ್ಲಿಂದ
ಕೇಳು ಕೇಳು. ಹಾಂ ಹಾಂ ಹಾಂ, ಇನ್ನೊಂದ್ಸರಿ ನೋಡಬೇಕು ಅನ್ನಿಸ್ತೈತಾ?
ಇಲ್ಲ, ನಿನ್ನ ಎದೆ ಮೇಲೆ ನಾನು ಒಂದ್ಸಲ ನಡಿಬೇಕಂತಷ್ಟು.
ಮತ್ತೆ ಅಕ್ಕ, ಇವಳು ಪೂಜಾ ಗಾಂಧಿ. ಹಾಂ, ಒಳ್ಳೆ ಬಾಂಡ್ಲಿಲಿ ತರಿದು ಉರಿದಿರೋ ಹಂದಿ ಇದ್ದಂಗೆ ಅವಳೆ ಇವಳು ಪೂಜಾ ಗಾಂಧಿ.
ಅನಿಸುತ್ತಿದೆ ಯಾಕೋ ಇದು ಅಂತ ನಡ್ಕೊಬಂದು ನೆಗೆದ್ಬಿಟ್ಟು ಹೋಗ್ಬಿಡ್ತಾಳಂತೆ ಎದೆ ಮೇಲೆ.
ಹೌದು, ನಾನು ತರ್ದು ಹುರಿದಿರೋ ಹಂದಿನೇ. ನೀನ್ ಹೆಂಗಿದ್ಯಾ ನೋಡ್ಕೊಂಡಿದ್ಯಾ? ನೀನ್ ಹುರಿಯಕ್ಕಿಟ್ರ ಬಾಂಡಿ ಹೆಂಗಿದ್ಯಾ? ನಿನ್ನ ನಾನು ಗಣೇಶ್ವರ್ ಅನ್ಕೋಬೋದಂತೆ, ಇವ್ನು ನಾನು ಪೂಜಾ ಗಾಂಧಿ ಅನ್ಕೊಳ್ಬೇಕು. ಈ ಮುಖಕ್ಕೆ ನಾನೇ ಹೆಚ್ಚು ತಾನೆ, ಪೂಜಾ ಗಾಂಧಿನ ಬರ್ತಾಳೆ.
ರೈ ರೈ, ನೀನು ಯಾಕೋ ರಾಂಗ್ ರೂಟಲ್ಲಿ ಹೋಗ್ತಾ ಇದೀಯಾ?
ಏನು?
ನೀನು ಮನೆ ಬೆಳಗೋ ದೀಪ ಅಲ್ಲ ನೀನು.
ಮತ್ತೆ?
ಹೋಗು.
ಈ ಸಂತ ಇರ್ಲಿ ಸಂತ, ಈಗೇನ್ ಬೇಕ ಬೇಡ ಒಂದ್ಸಲ ಅಲ್ಲ ತುಳ್ಕೊಂಡು ಹೋಗ್ಬಿಡ್ಲಾ?
ಬೇಡ, ಇಲ್ಲಿರೋರು ಒಬ್ರು ಕೈ ಎತ್ತಲ್ಲ ಕಣೆ. ಆ ಲೇ ಏನ್ರ ಇಷ್ಟೊಂದು ಜನ
ಇನ್ನು ಎಷ್ಟು ಹೊಟ್ಟೆ ಉರಿಸ್ಬೋದು ಜನಕ್ಕೆ ನೀನು.
ಹೊಟ್ಟೆಯ
ಮತ್ತೆ ಎಲ್ಲರೂ ತುಣಿಲಿ ಅಂತ ಕಾಯ್ತಾ ಇರೋದು. ನಾನು ಒಬ್ಳೆ ತುಣಿಲ್ಲ, ನೀವು ಬರ್ತೀರಾ ಜೊತೆಗೆ?
ಅಲ್ಲ, ನೀನು ಬರ್ತೀಯಾ? ಯಾಕೆ ಮನೇಲಿ ತುಳಿದಿಲ್ವಾ? ಆಹಾ, ಪರಮೇಶ್ವರಣ್ಣ ಹೇಳ್ಕೊಡ ಅವನಿಗೆ. ಹಾ, ಬೇಡ ಕಣೋ, ಬೇಡ ಬೇಡ ಅಲ್ವಾ?
ಮಾಕ ಬಾ, ಇರ್ಲಿ ಸಂತು.
ನೋಡು, ಇಲ್ಲಿ ಕುಂತವ್ರಲ್ಲ ಇವ್ರು ಇಷ್ಟು ಜನ, ತಿಪ್ಪೇಸ್ವಾಮಿ ಅವರಿಂದ ಹಿಡಿದು ನಾಗರಾಜಣ್ಣನವರೆಗೆ ಇವ್ರು ಇಷ್ಟು ಜನದಲ್ಲಿ ಯಾರಾದ್ರೂ ಒಬ್ರು ಎತ್ತಿ ಅಂತ ಕೈ ಎತ್ತಲಿ, ಅಲ್ಲ ಇವಳು ತುಳಿಲಿ ಅಂತ ಕೈ ಎತ್ತಲಿ, ಈಗಲೇ ಮನಿಕೆ ಬಿಡ್ತೀನಿ.
ಹಾ ಎತ್ತಿ ಅಲ್ಲ ಅದು ತುಣಿಲಿ ಅಂತ. ಹಾ ಅಲ್ಲ, ಆಣೆ ಮಾಡಿರೋದು ನಿಮ್ಗಳ ಮೇಲೆ, ನಾನೇ ತಲೆನೇ ಕೆಡಿಸ್ಕೊಳ್ಳಲ್ಲ.
ಇವರಿಷ್ಟು ಜನ ಕೈ ಎತ್ತು ಬಿಡ್ಲಿ
ಎತ್ತಕ್ಕ
ಸಾಕು.
ಎತ್ತಳ ನಿನ್ ಮೇಲೆ ಆಣೆ ಮಡಗಿರೋದು, ಯಾವ ಕಡೆ ಯೋಚನೆ ಮಾಡ್ತಿದ್ಯಾ?
ನನ್ನ ಹೆಂಡತಿ ನನ್ನ ಎದೆ ಮೇಲೆ ನಡಿಬೇಕಾ ತಿಪ್ಪೇಸ್ವಾಮಿ ಅವರೇ?
ಹಾ
ಆ
ಆಯ್ತಲ್ಲ.
ಕೈ ಎತ್ತಲ್ಲ ಕೈ ಎತ್ತಲ್ಲ ಅಂತ ಧೈರ್ಯ ಮಾಡಿ ಮಲಿಕೆ ಬಿಡು ಅಂತ ಇದೆಯಲ್ಲಣ್ಣ. ಆ ಅಪ್ಪ ಬೇಗ ಮ್ಯೂಸಿಕ್ ಹಾಕಪ್ಪ ಒಂಚೂರು. ಮುಂಗಾರು ಮಳೆ ಹಾಕ್ದಾ? ಇವನು ಯಾರೋ ಈ ಭಾರಿ ಆಯ್ಕ ಬಂದಿರಂಗೆ ಕಾಣ್ತಾವನು. ಆ ದೂರದಲ್ಲಿ ನೋಡಿದ್ರೆ ನನ್ನ ಸಡ್ಕ ಕಣ್ಣಾಗ ಕಾಣ್ತಾವನು. ಯಾಕ್ರೆ ಸಡಕ್ರೆ? ಆಯ್ತಾ ಮ್ಯೂಸಿಕ್ ಬಂತಾ?
What a joker.
Angie Asimus, 7 News.
ಸೌಂಡ್ ಸಂತು.
ಕೆಳಗೆ ಬಿಡೋಕ್ಕಾಗಿಲ್ಲ, ಅದಕ್ಕೆ ಮ್ಯಾಲೆ ಬಿಟ್ಬಿಟ್ಟಿದ್ದೀನಿ ಅಣ್ಣ.
ನಾನಾ ಕೇಳಿದ್ದಿದ್ದೆಲ್ಲ
ದೊಡ್ಡ ಕರಳು ಸಣ್ಣ ಕರಳೆಲ್ಲ ಮಿಕ್ಸ್ ಆಗ್ತಾವ ಕರಳು. ಆಯ್ತಲ್ಲ?
ಮನೇಲಿ ಕೂತ್ಕೊಂಡು ಬೇರೆ ಮಾಡು.
ಹೌದಾ ಅಕ್ಕ?
ಹಾ
ಇವಳು ಸವಾಸ್ ಮಾಡಕ್ಕಣಕ ನಿಮ್ಮ ಮೇಲೆ ಆಣೆ ಮಡಗಿದ್ದೀನಿ ಅಂತ ಮನಿಕೆ ಬಿಟ್ಟೆ, ಇಲ್ಲಾಂದ್ರೆ ಮನಿಕತ್ತ ಇರಲಿಲ್ಲ.
ಸಂತು, ಮತ್ತೆ ರವಿ ಅವ್ರ ಮೇಲೆ ಮಾಡ್ಲೇ ಇಲ್ಲ, ಇವ್ರ ಅಧ್ಯಕ್ಷರ ಮೇಲೆ ಆಣೆ ಮಾಡ್ಲೇ ಇಲ್ಲ.
ಏನ ಏನು ಅಧ್ಯಕ್ಷರ ಮೇಲೆ? ಅಧ್ಯಕ್ಷರು ಎಲ್ಲ ಇಲ್ಲಿದ್ರೆ ಎಲ್ಲ ಹೋಗ್ಬಿಟ್ರಲ್ಲ ಅಧ್ಯಕ್ಷರು ಆಗ್ಲೇಯ.
ಇಲ್ಲಿ ನಿಂಗೋಸ್ಕರ ಬಂದು ಕೂತಿಲ್ವಾ?
ರವೇಣ, ಇವತ್ತೇನು ಅನಾಹುತ ಆದ್ರೂ ನೀನೇ ನೋಡ್ಕೋಬೇಕು.
ಹಾ
ಹಾ
ಹಂಗಾರೆ ಸಂತು ರವಿ ಅಣ್ಣಂಗೋಸ್ಕರ ಲಾಸ್ಟ್ ಒಂದು ಕೇಳ್ಬಿಟ್ಬಿಡ್ತೀನಿ ಬಿಡಪ್ಪ.
ಕೇಳು ಕೇಳು, ಏನು
ಲಾಸ್ಟ್ ಒಂದು ಮೂರಕ್ಕೆ ಮುಕ್ತಾಯ ಅಲ್ವಕ್ಕ, ಮೂರು ಕೇಳ್ಬೇಕಷ್ಟೆ.
ಕೇಳು ಕೇಳು ಕೇಳು.
ಮೂರನೇದು ಕೇಳಲಾ? ನಿನ್ನಂತ ಒಳ್ಳೆ ಗಂಡ ಸಿಕ್ಕಿದ್ರೆ ನನ್ಗೆ ಅಣ್ಣನ ನೆಲ್ಗೆ ಮೇಲೆ ಕರ್ಪೂರ ಹಚ್ತೀನಿ ಅನ್ಕೊಂಡಿದ್ದೆ.
ಹಾ
ಒಂದೇ ಒಂದು ಕರ್ಪೂರ ಹಚ್ಚಿಸ್ಕೊಂಡು ದೀಪ ಬೆಳಗ್ಬಿಡು, ಹೋಗ್ಬಿಡ್ತೀನಿ ನಾನು.
ಆಗಲ್ಲ. ನಮ್ಮ ತಾಯಣಗ್ಲಿ ಇವಳು ಬಾಳನ್ನ ಬೆಳಗೋ ದೀಪ ಅಲ್ಲ, ಕೊಳ್ಳಿ ದೆವ್ವ ಇದು. ಏಯ್ ನಡಿಯ ಒಳಗೆ.
ಅಲ್ಲ, ರವಿ ಅಣ್ಣಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ ಈಗ ತಾನೇ
ರವಿ ಅಣ್ಣಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ನಾಲ್ಗೆ ಮೇಲೆ ಕರ್ಪೂರ ಹಚ್ಕೊಂಡು ಆಮೇಲೆ ಏನ್ ಕೇಳಲಿ ಅವ್ರನ್ನ ಎಲ್ಲ ಸುತ್ತೋದ್ಮೇಲೆ ನಡೆ.
ಒಂಚೂರು ಏನೋ ನ್ಯಾಲ್ಗೆ ಸುಡುತ್ತೆ ಅಷ್ಟೇ ಸಂತು.
ನಿನ್ಗೆ ಅಷ್ಟು ಹಚ್ಚಂಗಿದ್ರೆ ನಮ್ ತಿಪ್ಪೇಸ್ವಾಮಿ ಅವ್ರ ಮೇಲೆ ಹಚ್ಚು, ಹೋಗು
ಅವ್ರ ಹೆಂಡತಿ ಮನೇಲಿ ಹಚ್ಚುತ್ತಾರೆ, ನಾನು ನಿಂಗೆ ಹಚ್ತೀನಿ ಬಾ.
ನಡಿಯೇ. ತಲೆ ತಲೆಗೆ ಕಡ್ಬಿಡ್ತಾರೆ ಹಂಗೆ. Thank you, love you. ಇಷ್ಟ ಆಯ್ತಾ? ಅದಕ್ಕೆ ಹೇಳೋದು, ನಗಬೇಕು, ನಗ್ತಾ ಇರಬೇಕು, ಆರೋಗ್ಯದಿಂದ ಇರಬೇಕು. ಮನುಷ್ಯ ಬಡವ ಶ್ರೀಮಂತ ಅಂತ ಭೇದ ಭಾವ ತೋರ್ದೇನೆ ಫ್ರೀಯಾಗಿ ಸಿಗೋ ಒಂದೇ ಒಂದು ಒಡವೆ ಯಾವುದಾದ್ರೂ ಇದ್ರೆ ಅಕ್ಕ ಅದು ನಗು ಮಾತ್ರ. ಮೈ ತುಂಬ ಒಡವೆ ಹಾಕೊಂಡು ನಗು ಇಲ್ಲ ಅಂದರೆ ಆ ನಗುಗೊಂದು ಅಂದ ಸಿಗಲ್ಲ, ನಾವು ಯಾರೋ ಖುಷಿಯಾಗಿರೋಕ್ಕಾಗಲ್ಲ ಅಲ್ವಾ? ಎಷ್ಟೇ ಟೆನ್ಷನ್ ಇದ್ರೂ ಒಂದ್ಸಲಿ ನಕ್ಬಿಟ್ಟು ಖುಷಿಯಾಗಿದ್ಬಿಡಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಲ್ವಾ? ಖುಷಿಯಿಂದ ನಗಬೇಕು, ನಗುನಗ್ತಾ ನಿಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸಿ, ಒಳ್ಳೇದಾಗಲಿ. ಯಾಕಂದರೆ ಇಷ್ಟೊಂದು ಜನನ ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋದೈತಲ್ಲ, ಅದು ಸಾಮಾನ್ಯವಾದ ವಿಚಾರ ಅಲ್ಲ ಅಲ್ವಾ? ನಾಲ್ಕು ಜನ ಬಂದು ಕುಂತ್ಕೊಳ್ಳಿ ಮಾತಾಡೋಣ ಅಂದ್ರೆ ನಮ್ಮ ಜನಗಳು ಬರಲ್ಲ. ಇಷ್ಟೊಂದು ಸಾವಿರಾರು ಜನನ ಸೇರಿಸಿ ಒಂದು ಅದ್ಭುತ ಕನ್ನಡ ಕಾರ್ಯಕ್ರಮನ ಮಾಡ್ತಾ ಇರ್ತಕ್ಕಂತಹ ನಮ್ಮ ರವಿ ಅಣ್ಣ ಎಲ್ಲೋದ್ರ ಕಡೆ ಮತ್ತೆ ಇಳ್ದೋಗ್ಬಿಟ್ರ. ನಮ್ಮ ರವಿಕುಮಾರ್ ಅಣ್ಣಗೊಂದು ಜೋರ ಚಪ್ಪಾಳೆ ಬರಬೇಕು, ಹೊಡೀರಿ ಚಪ್ಪಾಳೆ ಅಣ್ಣ. ನಿಜವಾಗ್ಲೂ ನಾವೇನಾದ್ರೂ ಇಲ್ಲಿಗೆ ಬರಲಿಲ್ಲ ಅಂದಿದ್ರೆ ಯಾಕಪ್ಪ ಈಗ ನಾವೇನಾದ್ರೂ ಬರಲಿಲ್ಲ ಅಂದ್ರೆ ಇಷ್ಟೊಂದು ಹೃದಯಗಳನ್ನ ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ವಿ ಅಣ್ಣ. Thanks ಅಣ್ಣ ಈ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ. ನಮ್ಮ ಜಿಲ್ಲಾಧ್ಯಕ್ಷರು ರವಿಕುಮಾರ್ ಅವರು ಬರಲಿ, ಒಂದು ಜೋರ ಚಪ್ಪಾಳೆ.
Thank you. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಗು ಯಾವತ್ತೂ ನಿಮ್ಮ ಜೊತೆಗೆ ಗೆಲುವಿನ ಸಾರಥಿಯಾಗಿರ್ಲಿ ಅಂತ ಹೇಳ್ತಾ ನನ್ನ ಇಷ್ಟು ಸಣ್ಣ ಕಾಮಿಡಿಯನ್ನು ಮುಗಿಸಿದ್ದೇನೆ. ನನ್ನ ಹೆಂಡತಿ ಬಗ್ಗೆ ಹೇಳಲೇಬೇಕು ರವಿಯಣ್ಣ. ಎಲ್ಲೇ ಹೋದ್ರೂ ಯಾವುದೇ ಕಾಮಿಡಿ ಮಾಡಿದ್ರು ನನ್ನ ಜೊತೆ ಜೊತೆಯಾಗಿ ನಾವು ನಾವು ಕಾಲು ಹೇಳ್ಕೊಂಡು ಎಷ್ಟೇ ಒಂದಿದಾದ್ರು ನಿಮ್ಮನ್ನ ನಗ್ಸೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾಳೆ. ಲವ್ you ಚಿನ್ನ, ಲವ್ you. ಯಾವಾಗಲೂ ನನ್ನ ಹೃದಯದಲ್ಲಿ ಯಾವಾಗಲೂ ಸದಾ ಇರ್ತೀಯ. ನೋಡಿ, ಗಂಡ ಖುಷಿ ಖುಷಿಯಾಗಿ ಕಾಮಿಡಿ ಮಾಡಬೇಕು ಅಂದ್ರೆ ಹೆಂಡ್ತಿ ಚೆನ್ನಾಗಿರ್ಬೇಕು ಗಂಡವ್ರ ಜೊತೆ. ಕರೆಕ್ಟಮ್ಮ? ಹೆಂಡ್ತಿ ಚೆನ್ನಾಗಿಲ್ಲ ಅಂದ್ರೆ ಗಂಡನ ಹತ್ರ ಕಾಮಿಡಿನೇ ಬರಲ್ಲ, ಬರೀ ರೋಷ ಆವೇಶಗಳೇ ಬರ್ತಾ ಇರುತ್ತೆ ಅಲ್ವಾ? ನೋಡಿ, ನಮ್ಮ ತಿಪ್ಪೇಸ್ವಾಮಿ ಅವರು ಎಷ್ಟು ಉಲ್ಲಾಸವಾಗಿ ಕೂತಿದ್ದಾರೆ. Thank you, love you. ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ಬರ್ಲಿ ಒಂದು ಜೋರ ಚಪ್ಪಾಳೆ. Thank you, love you.
Yes, once again thank you so much Santu sir ಹಾಗೆ ಮಾನಸ ಮೇಡಮ್ ಇಬ್ರಿಗೂ thank you so much. Non stop ಆಗಿ ಕೊಡ್ಬೇಕು ಚಪ್ಪಾಳೆ, ಅವ್ರು ನಾನ್ ಸ್ಟಾಪ್ ಆಗಿ ನಗ್ಸಿರ್ತಾರಲ್ವಾ? ಎಸ್, ಮತ್ತೊಮ್ಮೆ ನಮ್ಮ ಮದಕರಿಪುರ ಹಾಗೂ ನಮ್ಮ ಚಿತ್ರದುರ್ಗ.